ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮರಾಮ್. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷ, ನವಮಿ, ಪೂರ್ವಾಷಾಢ ನಕ್ಷತ್ರ, ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ. ಮುಖ್ಯಾಂಶಗಳು. ತಾಲೂಕು ಮಟ್ಟದ ವಿಪ್ರ ಮಹಿಳಾ ಸಮಾವೇಶ. ಸುದ್ದಿಯ ವಿವರ. ಶಿಕ್ಷಣದಲ್ಲಿ ಮಹಿಳೆಯ ಪಾತ್ರ ಅತ್ಯಂತ ಪ್ರಮುಖವಾಗಿದ್ದು, ಶಿಕ್ಷಕ ವೃತ್ತಿಯಲ್ಲಿ ಮಹಿಳೆಯರೇ ಹೆಚ್ಚು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚಿಕ್ಕಮಗಳೂರು ಜಿಲ್ಲಾ ಸಂಚಾಲಕಿ ಶಾಂತಾಕುಮಾರಿ ಹೇಳಿದರು. ಪಟ್ಟಣದ ಶ್ರೀ ವಿದ್ಯಾಭಾರತಿ ಭವನದಲ್ಲಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಮತ್ತು ಬ್ರಾಹ್ಮಣ ಮಹಿಳಾ ಘಟಕ ಜಂಟಿಯಾಗಿ ಶನಿವಾರ ಏರ್ಪಡಿಸಿದ್ದ ತಾಲೂಕು ಮಟ್ಟದ ವಿಪ್ರ ಮಹಿಳಾ ಸಮಾವೇಶ ಉದ್ಘಾಟಿಸಿ ಮಾತನಾಡಿದರು. ತಾಯಿ ಮನೆಯಲ್ಲಿಯೇ ಮೊದಲ ಗುರುವಾಗಿದ್ದರೆ ಮಕ್ಕಳಿಗೆ ಕಲಿಕೆಯಲ್ಲಿಯೂ ಶಾಲೆಯಲ್ಲಿಯೂ ಮಹಿಳೆಯರು ಮುಂಚೂಣಿಯಲ್ಲಿದ್ದಾರೆ. ಮಹಿಳೆಯನ್ನು ನಮ್ಮ ದೇಶದಲ್ಲಿ ಶಕ್ತಿ ಸ್ವರೂಪಿಣಿ ಎಂದೇ ಹೇಳಲಾಗಿದೆ. ಮನೆಯಲ್ಲಿ ಅತಿಥಿ ಸತ್ಕಾರ ನೀಡುವ ಮಹಿಳೆ, ತಾಯಿಯ ಗುಣ ಹೆಣ್ಣಿಗೆ ಮಗುವಿನಿಂದಲೇ ಸ್ವಾಭಾವಿಕವಾಗಿ ಬಂದಿರುತ್ತದೆ. ಸಂಘಟನೆ ಮೂಲಕ ಮಾತ್ರ ಸಮಾಜ ಬೆಳೆಯಲು ಸಾಧ್ಯ ಎಂದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಬೆಂಗಳೂರಿನ ಉಪಾಧ್ಯಕ್ಷ ರಾಘವೇಂದ್ರ ಭಟ್ ಮಾತನಾಡಿ, ನಮ್ಮ ಸಮಾಜದಲ್ಲಿ ಅಗತ್ಯವಾಗಿ ಬೇಕಾಗಿರುವ ಶಿಕ್ಷಣವನ್ನು ನೀಡುವ ಶಾಲೆಯನ್ನು ತೆರೆಯಬೇಕಿದೆ ಎಂದರು. ಮಹಿಳಾ ಘಟಕದ ಅಧ್ಯಕ್ಷೆ ಕವನ ಶ್ಯಾಮಸುಂದರ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಭಾನುಪ್ರಕಾಶ ಶರ್ಮಾ, ಮಹಾಬಲರಾವ್, ಸುಮಾ ಪ್ರಸಾದ್, ಶ್ರೀವಿದ್ಯಾ ಚಿದಂಬರ ಶಾಸ್ತ್ರಿ, ನಾಗಮಣಿ ಮುರಳೀಕೃಷ್ಣ, ಲಕ್ಷ್ಮೀ ಜಯರಾಮ್, ಶ್ರೀಮತಿ ಶ್ರೀನಿವಾಸರಾವ್, ಶ್ರೀವಿದ್ಯಾ ಶ್ರೀಧರ್, ಸುವರ್ಣ ಅವಿನಾಶ್, ವಿಜಯ ರಮೇಶ್, ಸುಮಂಗಲ ಆನಂದಸ್ವಾಮಿ ಇತರರು ಇದ್ದರು. ಶ್ರೀ ಜೆಸಿಬಿಎಂ ಕಾಲೇಜಿನಲ್ಲಿ ಉದ್ಯೋಗ ಮೇಳವನ್ನು ಶನಿವಾರ ಆಯೋಜಿಸಿದ್ದು, ಪ್ರಾಂಶುಪಾಲ ಡಾಕ್ಟರ್ ಸ್ವಾಮಿ ಉದ್ಘಾಟಿಸಿದರು. ಪಿಯು ವಿಭಾಗದ ಪ್ರಾಂಶುಪಾಲ ಎಜಿ ಪ್ರಶಾಂತ್, ವಿಶ್ವಸ್ತ ಮಂಡಳಿಯ ಕೆಎಂ ಮಂಜುನಾಥ್, ಉಪನ್ಯಾಸಕರಾದ ಲಕ್ಷ್ಮೀನಾರಾಯಣ, ಬಿಆರ್ ನಾಗಭೂಷಣ್, ಗುರುಪ್ರಸಾದ್ ಇದ್ದರು. ತ್ರಿವೇಣಿ ಸ್ತೋತ್ರ ಸಮರ್ಪಣೆ ಕಾರ್ಯಕ್ರಮ. ಶ್ರೀ ಶಾರದಾ ಪೀಠದ ಜಗದ್ಗುರುಗಳ ಮೇಲಿನ ಭಕ್ತಿ ಅಧಿಕವಾಗಿದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದು ಎಡತೊರೆ ಮಠದ ಶ್ರೀ ಶಂಕರಾನಂದ ಸ್ವಾಮೀಜಿಗಳು ಹೇಳಿದರು. ಶ್ರೀಮಠದ ಗುರುಭವನದಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ಸುವರ್ಣ ಭಾರತಿ ಸಂಭ್ರಮದ ಸಭೆಯಲ್ಲಿ ಮಾತನಾಡಿದರು. ಶ್ರೀ ಶಂಕರರ ಉಪದೇಶದಲ್ಲಿ ವಿಶಿಷ್ಟ ಶಕ್ತಿಯನ್ನು ಕಾಣಬಹುದು. ಅದ್ವೈತದಲ್ಲಿ ರಾಗದ್ವೇಷಗಳಿಗೆ ಆಸ್ಪದವೇ ಇಲ್ಲ. ಇಲ್ಲಿ ಆನಂದ ಸಿಗಲಿದೆ. ನಮ್ಮಲ್ಲಿರುವ ಕ್ಲೇಶಗಳನ್ನು ನಿವಾರಿಸುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತಿದೆ. ಮನೆ ಮನೆಗಳಲ್ಲಿ ಶಂಕರರ ಉಪದೇಶ ಸಾಕಾರಗೊಳ್ಳಬೇಕಾದರೆ ಅದರ ಪ್ರಾಮುಖ್ಯತೆ ಮನಗಾಣಬೇಕಿದೆ ಎಂದರು. ಸಭೆಯಲ್ಲಿ ಜಗದ್ಗುರುಗಳ ಆಪ್ತ ಸಹಾಯಕ ಶಮ್ನ ಕೃಷ್ಣಮೂರ್ತಿ, ಶ್ರೀಮಠದ ಅಧಿಕಾರಿ ದಕ್ಷಿಣಾಮೂರ್ತಿ, ಉಮೇಶ್ ಹರಿಹರ, ಜಿಎಂ ಸತೀಶ್, ವೇಣುಗೋಪಾಲ್, ಹರೀಶ್ ಶೆಟ್ಟಿ, ಕೋಟೆತೋಟ ವಿಜಯರಂಗ, ಎಎಂ ಶ್ರೀಧರರಾವ್, ಶೃಂಗೇರಿ ಸುಬ್ಬಣ್ಣ, ಉಮೇಶ್ ಹರಿಹರಪುರ, ಪರಾಶರ, ಶ್ರೀಮತಿ ಕೊಪ್ಪ, ಸದಾಶಿವ ಭಟ್, ಶ್ರೀನಾಥ್ ಇತರರು ಇದ್ದರು. ಇಂದಿನ ಕಾರ್ಯಕ್ರಮ ತಾಲೂಕು ಬ್ರಾಹ್ಮಣ ಮಹಾಸಭಾ ಕ್ಷೇತ್ರ ಮಟ್ಟದ ಅಭಿನಂದನಾ ಸಭೆ. ಅಧ್ಯಕ್ಷತೆ ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಜಿಎಂ ಸತೀಶ್. ಸನ್ಮಾನ ಜಗದ್ಗುರುಗಳ ಆಪ್ತ ಸಹಾಯಕ ಶಮ್ನಾ ಕೃಷ್ಣಮೂರ್ತಿ. ಸನ್ಮಾನಿಸುವವರು ಎಂಎಸ್ ಮಹಾಬಲೇಶ್ವರ್. ಅಭಿನಂದನಾ ಭಾಷಣ ಪ್ರಭಾಕರ ಕಾರಂತ. ಅತಿಥಿಗಳು ಕೆಎಸ್ ಚಂದ್ರಶೇಖರರಾವ್, ಕೃಷ್ಣಮೂರ್ತಿ ಕೆಸಗುಡಿಗೆ, ಗಣೇಶ್ ಕನೋಡಿ. ಸ್ಥಳ ಶ್ರೀ ವಿದ್ಯಾಭಾರತಿ ಭವನ. ಸಮಯ ಬೆಳಗ್ಗೆ ಹನ್ನೊಂದು.
ಯುಗಾದಿಯಿಂದ ಯುಗಾದಿ ವಿಶ್ವಾವಸು ಸಂವತ್ಸರದ ಟೇಬಲ್ ಟಾಪ್ ಕ್ಯಾಲೆಂಡರ್ ಲಭ್ಯವಿದೆ. ಆಸಕ್ತರು ಸಂಪರ್ಕಿಸಿ nine double four eight zero nine four nine three one. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯ್ ಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.